Hi friends, very good morning. ಏನು ಬೆಳ ಬೆಳಗ್ಗೆನೆ ಮುಖ ತೊಳೆದಲೇ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಬೇಜಾರಾಗಬೇಡಿ. ಇವತ್ತು ಸಂತೋಷದ ವಿಷಯ ಏನಂದರೆ, ಬೆಂಗಳೂರು ಬೈಕ್ ಟ್ಯಾಕ್ಸಿ ಮತ್ತೆ ವಾಪಸ್ ಬಂದಿದೆ ಅಂತೆ, ಲ್ಯಾಂಡ್ಸ್ ಆಗಿದೆ ಅಂತೆ. ಇವತ್ತಿಂದ ಬೈಕ್ ಟ್ಯಾಕ್ಸಿ ಮಾಡ್ಬೋದು ಅಂತೇಳಿ ಹೈಕೋರ್ಟ್ ಹೇಳಿದೆ. ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ ಬೇಕಿತ್ತು. ಹಂಗಾಗಿ ನಾನು ಕೂಡ rapido ಬೈಕ್ ಟ್ಯಾಕ್ಸಿಯವರಿಗೆ ಕಾಲ್ ಮಾಡಿದ್ದೆ, ಏನು ಈ ಥರ ಓಪನ್ ಇದೆ, ಏನು ಹೈಕೋರ್ಟ್ ಆರ್ಡ್ರ್ ಏನೇನಿದೆ ಅನ್ನೋದಕ್ಕೆ. ಇಲ್ಲ, ಅವರು ಲ್ಯಾಂಡ್ಸ್ ಮಾಡಿದ್ದಾರೆ, ಓಡಿಸ್ಬೋದು ಬೈಕ್ ಟ್ಯಾಕ್ಸಿನ, ಇವತ್ತಿಂದ ಓಡಿಸ್ಬೋದು ಅಂತೇಳಿ ಅವ್ರು ಮಾಹಿತಿ ನೀಡಿದ್ದಾರೆ. ಅವ್ರ ಜೊತೆ ಮಾತಾಡಿರೋ ಕಾಲ್ ರೆಕಾರ್ಡ್ ಕೂಡ ಹಾಕ್ತೀನಿ. ಇವತ್ತಿನ ಇವತ್ತಿಂದ ನಿಮ್ಮ ದುಡಿಮೆಗೆ ಆ ದೇವರ ಪ್ರತಿಫಲ ನೀಡಲಿ ಅಂತ ಹೇಳ್ತಾ ಬೈ ಎಲ್ಲ ಬೈಕ್ ಟ್ಯಾಕ್ಸಿಯವ್ರಿಗೂ ಕೂಡ ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಅದೇ ರೀತಿ ಯಾರು ಇಲ್ಲಿವರೆಗೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಆ ವಿಡಿಯೋ ರೆಕಾರ್ಡ್ನ ಹಾಕ್ತೀನಿ ನೋಡಿ. ಇವತ್ತಿನ ಖುಷಿ ವಿಚಾರ ತುಂಬ ಸಖತ್ತಾಗಿದೆ. ಬೈಕ್ ಟ್ಯಾಕ್ಸಿ ಮತ್ತೆ ಬಂದಿದ್ದರಿಂದ ಮೂರು ಲಕ್ಷ ಬೈಕ್ ಟ್ಯಾಕ್ಸಿಗಳು ಪಾಪ ಪರದಾಡ್ತಿದ್ರು. ಅವ್ರು ಬೈಕ್ ಟ್ಯಾಕ್ಸಿ ಓಡ್ಸೋಕೆ ಹೋಗಿ ಸ್ವಿಗ್ಗಿ ಝೊಮ್ಯಾಟೋದವ್ರಿಗೂ ಫ ಸಮಸ್ಯೆ ಆಗಿತ್ತು, ಅವ್ರಿಗೂ ಪಾಪ ದುಡಿಮೆ ಕಡಿಮೆ ಆಗಿತ್ತು. ಇನ್ನು ಸಮಸ್ಯೆ ಆಗಲ್ಲ ಅಂದ್ಕೊಳ್ತೀನಿ. ಎಲ್ಲರೂ ಸೇಫಾಗಿ ರೈಡ್ ಮಾಡಿ, ಸೇಫಾಗಿ ಇರಿ, ಸಂಪಾದನೆ ಮಾಡ್ಕೊಳ್ಳಿ, ಖುಷಿಯಾಗಿರಿ. Thank you. ನಮ್ಮ ಚಾನಲ್ ಲೈಕ್ ಮಾಡಿ. ಇವತ್ತು ಮಾರ್ನಿಂಗೇ ಈ ಥರ ಒಂದು ಮೆಸೇಜ್ ಬಂದಿತ್ತು. Good morning news Bengaluru, we are are you we are back, hi captain ಅಂತ ಕಳಿಸಿ, ಮತ್ತು ಈ ಥರ ಬೈಕ್ ಟ್ಯಾಕ್ಸಿನ ಇವತ್ತಿಂದ ಓಡಿಸ್ಬೋದು ಅಂತ ಹೇಳಿ ಮತ್ತು ಆಫರು ಕೊಟ್ಟಿದ್ದಾರೆ, ಅರ್ನಿಂಗ್ ಬೋನಸ್ ಕೊಟ್ಟಿದ್ದಾರೆ, ಡೈಲಿ ಇನ್ಸೆಂಟಿವ್ ಕೊಟ್ಟಿದ್ದಾರೆ, ಮತ್ತು ಜೀರೋ ಕಮಿಷನ್ ಒಂದು ರೂಪಾಯಿ ಪೇಮೆಂಟ್ ಕೂಡ ಮಾಡಿ ಮಾಡಿದ್ರೆ ಜೀರೋ ಕಮಿಷನ್ ಝೋನ್ ಕೊಡ್ತೀವಿ ಅಂತಲೂ ತಿಳಿಸಿದ್ದಾರೆ. ನಾನು ಕಾಲ್ ಮಾಡಿದ್ದೆ ಅವರಿಗೆ, rapido ಇವ್ರಿಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡೆ. ಸರ್, ಅದು ಲ್ಯಾಂಡ್ಸ್ ಆಗಿದೆ, ಇವತ್ತಿಂದ ಹೈಕೋರ್ಟಲ್ಲಿ ಬೈಕ್ ಟ್ಯಾಕ್ಸಿ ಓಡಿಸ್ಬೋದು ಅಂತ ಹೇಳಿದ್ದಾರೆ. ನಿಮಗೂ ಕನ್ಫರ್ಮೇಷನ್ ಬೇಕು ಅಂದರೆ ರ್ಯಾಪಿಡೋದವ್ರಿಗೆ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ನೋಡಿ, ಬೈಕ್ ಟ್ಯಾಕ್ಸಿ ರನ್ ಮಾಡಿ. ನಾ ಅದೇ ವಿಚಾರಿಸ್ದೆ, ಹೈಕೋರ್ಟಲ್ಲಿ ಏನೋ ಯಾವುದೋ ತೀರ್ಪಿದ್ರೆ ಹೇಳಿ ಮೇಡಮ್ ಅಂದರೆ ಅವರು ನಮಗೆ ಕಾಲ್ ಬ್ಯಾಕ್ ಮಾಡಿ ಸರ್, ಆ ಥರ ಏನಾನ ಕಿರಿಕಾದರೆ ಅಂತ ಹೇಳಿದ್ದಾರೆ. ಮತ್ತು ಹೈಕೋರ್ಟು ಕೂಡ ಹೇಳಿದೆ ಅಂತ ಇವತ್ತಿಂದ ರನ್ ಮಾಡ್ಬೋದು ಬೈಕ್ ಟ್ಯಾಕ್ಸಿ ಅಂತ. ಅದೆಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೋ ಗೊತ್ತಿಲ್ಲ, ಬಟ್ ಬೈಕ್ ಟ್ಯಾಕ್ಸಿ ಓಡಿಸೋರೆಲ್ಲ ಒಳ್ಳೆಯದಾಗಲಿ, ಒಳ್ಳೆ ದುಡಿಮೆ ಸಿಗಲಿ ಅವರಿಗೆ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥಿಸ್ಕೊಳೋಣ. ಖುಷಿ ವಿಚಾರ ಇಂಥ ಪಾಪ ಎಷ್ಟೋ ಮೂರು ತಿಂಗಳು ನಾಲ್ಕು ತಿಂಗಳಾಗಿತ್ತು ಬೈಕ್ ಟ್ಯಾಕ್ಸಿ ನೀವೆಲ್ಲ ಓಡಿಸಿ. ಒಳ್ಳೆಯದಾಗಲಿ ಇನ್ನು ಮುಂದೆ ಬೈಕ್ ಟ್ಯಾಕ್ಸಿ ಮಾಡಿ ಸಂಪಾದನೆ ಮಾಡ್ಕೊಳ್ಳಿ. ಈ ಥರ ಮೆಸೇಜ್ ಬಂದಿತ್ತು, ನೀವು ಒಂದು ಸಲ ನಿಮ್ಮ rapido ಆ್ಯಪ್ನಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ, ಮೆಸೇಜ್ ಯಾವುದು ಬಂದಿದೆ ಇಲ್ವಾ ಅಂತೇಳಿ. ಬಂದಿದ್ರೆ ಖಂಡಿತ ರೈಡ್ ಮಾಡಿ ನೋಡೋಣ ಏನೇನಾಗುತ್ತೆ. ಇವತ್ತಿಂದ ಸ್ಟಾರ್ಟ್ ಆಗುತ್ತೆ, ಇನ್ನು ಏನೇನು ಕಿರಿಕಿರಿ ಆಗುತ್ತೋ ಆಟೋದವ್ರದ್ದು ಬೈಕ್ ಟ್ಯಾಕ್ಸಿಯವ್ರದ್ದು ನೋಡ್ಕೊಂಡು ಹುಷಾರಾಗಿ ಮಾಡಿ, ಯಾವುದಕ್ಕೂ ಗಲಾಟೆ ಮಾಡ್ಕೊಳಕ್ಕೆ ಹೋಗಬೇಡಿ. ಅವ್ರಿಗೆ ಹೇಳಿ ಈ ಥರ ಆಗಿದೆ ಅಂತೆ ಅವರೇ ಹೇಳಿರೋದು, ಹಂಗಾಗಿ ಬೈಕ್ ಟ್ಯಾಕ್ಸಿ ಮಾಡ್ತಿದ್ದೀವಿ ಅಂತ ಅವ್ರಿಗೂ ತಿಳಿಸ್ಕೊಡಿ. ಹಂಗೂ ಏನೋ ಜಾಸ್ತಿ ಇದಾಯಿತು ಅಂದರೆ ಅವರು rapido ಕಸ್ಟಮರ್ಗೆ ಫೋನ್ ಮಾಡಿ ಹೇಳಿ, ಅವ್ರೇನು ಮುಂದಿನ ಕ್ರಮ ತಗೊಳ್ತಾರೆ ನೋಡೋಣ. ಹೈಕೋರ್ಟ್ ಅಂತೂ ಹೇಳಿದೆ ಅಂತೆ ಇವತ್ತಿಂದ ಬೈಕ್ ಟ್ಯಾಕ್ಸಿ ಮಾಡ್ಬೋದು ಅಂತೇಳಿ. ಒಳ್ಳೆಯದಾಗಲಿ. ಈ ಮಾಹಿತಿ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.